ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ಚೆನ್ನಾಗಿದೆ ಅನ್ಕೊತೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ತಾರಾ ಜೊತೆ ಮೊಟ್ಟೆ ಇಟ್ಟಿದೆ. ಅದು ನೆನ್ನೆ ವೀಡಿಯೋ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ. ಇಲ್ಲಿ ಒಂದು ಮಕ್ಷಿ ತಂದಿದ್ದೆ ಅಷ್ಟೇ, ವಿಡಿಯೋಗೆ ಹಾಕಿದ್ದಲ್ಲ. ಅದು ಫೀಮೇಲು ನಗಿನ ತಾಮ್ರಲ್ಲಿ ಕುರ್ಜ ಇತ್ತು, ಆದರೂ ಕುರ್ಜ ಕ್ಲಿಯರ್ ಆಗಿದೆ, ಜೊತೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದರೆ ಚೀನಿ ನಿನ್ನೆ ಮೊಟ್ಟೆ ಇಟ್ಟಿತ್ತು, ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾಳೆ ಇಡುತ್ತೆ, ನಾಳೆ ಅದನ್ನು ಸೇರಿಸಿ ಇಟ್ಬಿಟ್ಟು ಹಾಗೆ ನಾಳೆನೂ ಒಂದು ವೀಡಿಯೋ ಕೊಡ್ತೀನಿ. ವಿತ್ ಈ ಕಡೆ ಬಂದರೆ ಆಲ್ಸೋ ಸಿಂಗಲ್ಸು, ಗುಲ್ದಾರು, ಸಬ್ಜಾ, ಈ ದುಬಾಸು, ಮಕ್ಷಿ ನನ್ನ ಮನೇಲಿ ಇದ್ದಿದ್ದು ಓಲ್ಡ್ ಲೈನ್ ಬರ್ಡ್ ಇದು, ಅದರಲ್ಲಿ ಮರಿ ಮಾಡಿಸ್ಕೊಂಡಿರೋದು. ತಾರಾ ಆಡ್ತಿದ್ದಿದ್ದು ತಾಮ್ರೆಲ್ಲು. HMTಯಲ್ಲಿ HMT ಅಪ್ಪ, HMT ಅಂದರೆ ಚಪ್ಪರ್ ಬರುತ್ತಲ್ಲ, ಅದರಲ್ಲಿ ತಿರೋವಲ್ ಅಮ್ಮ, ಫುಲ್ ತಿರೋವಲ್ ಬಂದಿದೆ. ಒಳ್ಳೆ ಬರ್ಡೇ, ಬಟ್ಟು ರೇಸ್ ಮಾಡಲಿಲ್ಲ ಅಷ್ಟೇ. ಇಲ್ಲಿಗೆ ಬಂದರೆ ನಮ್ಮದು ಗೊತ್ತಲ್ವಾ, ಇದು ಸರಿ. ಹಿಂದೆ ಇರೋ ಬರ್ಡು ಯಾಕೋ ನನಗೆ ಇಂಟ್ರೆಸ್ಟ್ ಬರ್ತಾಯಿಲ್ಲ ಅಕ್ಕಿ ಮೇಲೆ, ತುಂಬ ಗಾಬರಿ ಇದೆ. ಇಲ್ಲಾಂದ್ರಲ್ಲಿ ಓಡೋಗೋದು, ಅಲ್ಲಿ ಇಲ್ಲಿ ಕುತ್ಕೊಳ್ಳೋದು ಜಾಸ್ತಿ ಮಾಡ್ತಿದೆ. ಇದು ಅಷ್ಟೇ, ಸ್ವಲ್ಪ ಅಲ್ಲಿ ಇಲ್ಲಿ ಕಾಲ ಹೊಡಿತಾ ಬಂತು, ಅದಕ್ಕೆ ರೆಕ್ಕೆ ಹೊಡೆದು ಮತ್ತು ರೆಕ್ಕೆ ಕೊಟ್ಟಿದ್ದೀನಿ. ಇದ್ರ ಮೇಲೆ ಇವೆರಡು ಮೇಲೆ ನನಗೆ ತುಂಬ ನಂಬಿಕೆ ಇದೆ. ನಂಬಿಕೆ ಮೋಸ ಮಾಡಲ್ಲ ಅಂತ ಇವೆರಡು ಮೇಲೆ ನಂಬಿಕೆ ಇಟ್ಕೊಂಡು ನೋಡ್ತಾ ಇದ್ದೀನಿ. ನೋಡೋಣ ಏನು ಮಾಡುತ್ತಂತ ನೋಡೋಣ. ಡೈಲಿ ವೀಡಿಯೋಸ್ ಬರ್ತಾ ಇರುತ್ತಲ್ಲ. ನಗಿನ ತಾಮ್ರೆಲ್ಲ ಜಾಗದಲ್ಲಿ ರೋಷನ್ ತಿರೋವಲ್ ಇಲ್ಲಿದೆ, ಗೇರ್ವಾ, ಬಿಳಂಕ ಚೀನಿ, ತಾಮ್ರೆಲ್ ಗಂಡು, ಎಲ್ಲ ಗಂಡುಗಳಲ್ಲಿರೋದು, ಯಾವುದು ಮಾಡಲಿಲ್ಲ. ವಿಷಯ ಏನಂತಂದರೆ ಜಾಸ್ತಿ Cage Update ಇಲ್ಲ. ಇದೊಂದು ಜೊತೆ ಇಂಪಾರ್ಟೆಂಟು, ಇಲ್ಲಿ ಇದೊಂದು ಜೊತೆ ಇಂಪಾರ್ಟೆಂಟ್ ನನಗೆ. ಯಾಕೆಂದರೆ ಇದು ಮೊಟ್ಟೆ ಇಡೋಕು ಬಂದವಾಗ ಊಟ ನೀರು ಎರಡು ಮೇಯ್ನ್ ಇಂಪಾರ್ಟೆಂಟು. ಇದಕ್ಕೂ ಅಷ್ಟೇ, ಜೊತೆ ಹಾಕಿದಾಗ ಊಟ ನೀರು ಇಂಪಾರ್ಟೆಂಟು. ಇದರಲ್ಲೂ ಅಷ್ಟೇ ಮೇಯ್ನ್ ನೀವು ಸಿಂಗಲ್ಸ್ ಊಟ ಲೇಟ್ ಮಾಡಿದ್ರು ಜೊತೆಗಳಿಗೆ ಎನಿ ಟೈಮ್ ಊಟ ಕೊಟ್ಕೊಂಡು ಬರಬೇಕು. ಅದೊಂದು ಮ್ಯಾಟ್ರು. ಇದ್ರದ್ದು ನೋಡೋಣ, ಒಂದು ಎರಡು ಮೊಟ್ಟೆ ಇಟ್ಟಿದೆ, ಚೌಟ್ ಮಾಡುತ್ತೆ ಅಂದ್ಕೊಂಡಿದ್ದೀನಿ. ಎರಡು ಮಾಡುತ್ತೆ ಇಲ್ಲ ನೋಡೋಣ, ಏನು ಮಾಡುತ್ತೋ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ ಮಾಡಲ್ಲ, ಅಷ್ಟು ಒಂದೇ ಮಾಡುತ್ತೆ. ಒಂದು ಕ್ರ್ಯಾಕ್ ಬಿಟ್ಟಿದೆ ಅವಾಗೆ, ನೋಡೋಣ ಏನು ಮಾಡುತ್ತೆ ಅನ್ನೋದು ಗೊತ್ತಿಲ್ಲ. ನೋಡೋಣ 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 ಏನು ಮಾಡುತ್ತೆ. ನೋಡಿ, ಕ್ರ್ಯಾಕ್ ಬಿಟ್ಟಿರೋದು ತೋರಿಸ್ತೀನಿ. ಇದೇ ಮೊಟ್ಟೆನೇ ಇಲ್ಲಿ ನೋಡ್ಬೋದು. ನೋಡಿ, ಕೆರೆ ಕ್ಲೀನಾಗಿ ಕಾಣಿಸುತ್ತೆ ನೋಡಿ, ನೋಡ್ಬೋದು ನೀವು ಕ್ಲೀನಾಗಿ ಹೆಂಗೆ ಕ್ರ್ಯಾಕ್ ಬಿಟ್ಟಿದೆ ಅಂತ.
ನೋಡೋಣ, ಅದು ಹಂಗೆ ಅದಕ್ಕೆ ಅಷ್ಟು ಪ್ರೆಷರ್ ಹಾಕ್ದೆ ಸುಮ್ಮನೆ ಇಟ್ಬಿಟ್ಟಿದ್ದೀನಿ. ಅದೇನು ಮಾಡುತ್ತೋ ಮಾಡಲಿ, ಬೀಳೋದು ಬೀಳಲಿ. ಇದಂತೂ ಸಿಂಗಲ್ ಖಾನೆಗಳಿಗೆ ಇಟ್ಕೊಂಡಿರೋದು ನಾನು ಇವಾಗ. ಇದರಲ್ಲೂ ತುಂಬಿಸ್ಬೇಕು ಯಾವುದಾದ್ರೂ, ಅಷ್ಟು ಟೈಮ್ ಇಲ್ಲ. ಇದು ಮನೆ ಕಳ್ಳ ಮಾಡೋಕ್ಕೆ ಈ ಥರ ಕೇಜ್ ಒಂದು ಇರಬೇಕಾಗುತ್ತೆ ನಮಗೆ. ಈ ಥರ ಒಂದು ಇದ್ರೇ ಅಕ್ಕಿ ರೆಡಿ ಮಾಡೋಕ್ಕೆ. ಯಾಕೆಂದರೆ ಈ ಒಂದು ಇದರಲ್ಲಿ ನನಗೆ ಬೇಕು ಅಂದರೆ ಅಕ್ಕಿನ ಮೊದಲು ಇಲ್ಲಿ ಕಳ್ಳ ಮಾಡ್ತೀನಿ, ಮತ್ತು ಛತ್ರಿಗೆ ಹಾಕಿ ಅಲ್ಲಿಂದ ಅಕ್ಕಿನ ರನ್ ಮಾಡಿಸ್ಕೊಂಡು ಬರ್ತೀನಿ. ಇದಿದೆಯಲ್ಲ, ಇದು ಗೊತ್ತೇ ಇರುತ್ತಲ್ಲ ನಿಮಗೆ, ಅಕ್ಕಿನ ಎತ್ಕೊಂಡೋಗಿ ಬಿಡೋಕ್ಕೆ ಬಾಕ್ಸಲ್ಲಿ ಹಾಕಿದ್ರೆ ಗಾಬರಿ ಆಗುತ್ತೆ ಅಂತ ಇದರಲ್ಲಿ ಹಾಕ್ಕೊಂಡ್ರೆ ಸ್ವಲ್ಪ ಆಕ್ಸಿಜನ್ ಎಲ್ಲ ಚೆನ್ನಾಗಿ ಹಾರ್ಟ್ ಬೀಟ್ ಎಲ್ಲ ಜಾಸ್ತಿ ಆಗುತ್ತೆ, ರಿಲ್ಯಾಕ್ಸಲ್ಲಿ ಇರ್ತವೆ. ಇಷ್ಟು ಹೇಳ್ತಾ ವೀಡಿಯೋ ಮುಗಿಸ್ತೀನಿ. ನಾಳೆ ಮೊಟ್ಟೆ ಇಟ್ಮೇಲೆ ಫುಲ್ಲು ಅಕ್ಕಿ ಇದು ಮಾಡಿಕೊಡ್ತೀನಿ. ಮುಂದಿನ ವೀಡಿಯೋದಲ್ಲಿ ನಾನು ಅಕ್ಕಿ ಐಸು ಮತ್ತು ಕಾಸ್ಟು ಎರಡನ್ನೂ ಇಲ್ಲ ಎರಡು ವೀಡಿಯೋ ಮಾಡಿಕೊಡ್ತೀನಿ, ಇಲ್ಲ ಒಂದರಲ್ಲೇ ತಿಳಿಸ್ಕೊಡ್ತೀನಿ. ವೀಡಿಯೋ ವಾಚ್ ಮಾಡಿದ್ದಕ್ಕೆ thanks friends.